Hi everyone, welcome back to my YouTube channel Ghama Ghama adugemane ಸ್ವಾಗತ. ಇವತ್ತೊಂದು ಯುನೀಕ್ ಆದಂತಹ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಅದು ಕೆಸುವಿನ ಗೆಡ್ಡೆಯ ರವಾ ಫ್ರೈ. ಅದನ್ನು ಹೇಗೆ ಮಾಡೋದು ಅಂತೇಳಿ ತಿಳಿಸಿಕೊಡ್ತೇನೆ, ಬನ್ನಿ. ನೋಡಿ, ಕೆಸುವಿನ ಗೆಡ್ಡೆಯನ್ನು ತಗೊಂಡಿದ್ದೇನೆ. ಇದನ್ನು ಮೊದಲಿಗೆ ಸಿಪ್ಪೆಯನ್ನು ತೆಗೆದು ಕಟ್ ಮಾಡಿಕೊಳ್ಳುವ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ಇದನ್ನು ಸಿಪ್ಪೆ ತೆಗೆಯುವ ಮೊದಲಿಗೆ ಕೈಗೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಚ್ಕೊಂಡಿದ್ದೇನೆ. ಇದು ಸ್ವಲ್ಪ ತುರಿಸ್ತದೆ, ಎಲ್ಲರಿಗೂ ತುರಿಸುವುದಿಲ್ಲ, ಕೆಲವರಿಗೆ ತುರಿಸ್ತದೆ. ಹಾಗೆ ಮೊದಲು ಸಿಪ್ಪೆ ತೆಗೆಯುವ ಹೀಗೆ. ನೋಡಿ, ಇದನ್ನು ಚೆಂದ ಸಿಪ್ಪೆ ಎಲ್ಲ ತೆಗೆದು ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಈಗ ರೌಂಡ್ ರೌಂಡ್ ಆಗಿ ಕಟ್ ಮಾಡುವ. ತೆಳು ಕಟ್ ಮಾಡಬೇಕು. ಈಗ ರವಾದಲ್ಲಿ ಮುಳುಗಿಸಿ ಬಿಡುವಾಗ ಅದು ಬೇಯುವುದಿಲ್ಲ. ಆದಷ್ಟು ತೆಳುವಾಗಿ ಹೀಗೆ ಕಟ್ ಮಾಡಿ. ನೋಡಿ, ಇಷ್ಟು ತೆಳುವಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಆದಷ್ಟು ತೆಳುವಾಗಿರಲಿ, ನೋಡಲಿಕ್ಕೆ ಸಹ ಭಾರಿ ಚಂದ ಕಾಣ್ತಾ ಉಂಟು ನೋಡಿ. ಹುಣಸೆ ಹುಳಿ ನೀರನ್ನು ರೆಡಿ ಮಾಡ್ಕೊಂಡಿದ್ದೇನೆ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ನಾನು ಸ್ವಲ್ಪ ಹುಣಸೆ ಹುಳಿ ಸ್ವಲ್ಪ ಜಾಸ್ತಿ ತಗೊಂಡಿದ್ದೇನೆ, ತುರಿಸಿದ್ರೆ ಅಂತೇಳಿ, ಗೊತ್ತಿಲ್ಲ ಹೇಗೆ ಉಂಟು ಹೇಳಿ. ಇದಕ್ಕೆ ಈಗ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕುವ. ನಾನೊಂದು ಎರಡು ಸ್ಪೂನ್ ಹಾಕ್ತೇನೆ. ಸ್ವಲ್ಪ ಅರಶಿನ ಪುಡಿ ಹಾಕುವ, ಒಂದು ಕಾಲು ಸ್ಪೂನ್ ಸಾಕು. ಇಂಗು ಹಾಕ್ತಾ ಇದ್ದೇನೆ. ಇದು ಹುಡಿ ಸಹ ತಕ್ಕೊಳ್ಬೋದು. ನಾನು ಮಾಯಣ ಸಿಗ್ತದಲ್ಲ, ಅದನ್ನು ನೀರು ಮಾಡಿ ಹಾಕ್ತಾ ಇದ್ದೇನೆ. ಸ್ವಲ್ಪ ಚಂದ ಮಾಡಿ ಕಲಸುವ. ನೋಡಿ, ಮಸಾಲಕ್ಕೆ ರೆಡಿ ಮಾಡಿಕೊಂಡ ಮಸಾಲಕ್ಕೆ ಇದನ್ನು ಹಾಕುವ. ನೋಡಿ, ಮಸಾಲೆಯಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಇದು ಹತ್ತು ನಿಮಿಷ ಹೀಗೆ ಬಿಡುವ. ಚಂದ ಉಪ್ಪು ಮೆಣಸು ಎಲ್ಲ ಚಂದ ಇಳ್ಕೊಳ್ಳಿ. ಹತ್ತು ನಿಮಿಷ ನಂತರ ಇದನ್ನು ರವಾದಲ್ಲಿ ಮುಳುಗಿಸಿ ಫ್ರೈ ಮಾಡುವ. ನೋಡಿ, ಹತ್ತು ನಿಮಿಷ ಆಗಿದೆ. ಇದನ್ನು ಫ್ರೈ ಮಾಡುವ. ಇಷ್ಟು ಬಾಂಬ ರವೆ ತಗೊಂಡಿದ್ದೇನೆ. ಇದಕ್ಕೆ ಇದನ್ನು ಮುಳುಗಿಸಿ ಬಿಡುವ. ನೋಡಿ, ತವಾ ಬಿಸಿಯಾಗಿದೆ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕುವ. ನೋಡಿ, ತವಾಕ್ಕೆ ಎಣ್ಣೆ ಹಾಕಿಟ್ಟಿದ್ದೇನೆ. ಈಗ ಇದನ್ನು ರವಾಕ್ಕೆ ಮುಳುಗಿಸಿ ಕಾಯಿಸುವ. ನೋಡಿ, ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಇನ್ನು ಸ್ವಲ್ಪ ಮುಚ್ಚಿಡುವ, ಚಂದ ಬೇಯಲಿ. ನೋಡಿ, ಫ್ರೈ ಆಗಿದೆ ಇದು. ಸ್ವಲ್ಪ ತಿರುಗಿಸಿ ಹಾಕುವ.
ನೋಡಿ, ಕೆಸುವಿನ ಗೆಡ್ಡೆಯ ರವಾ ಫ್ರೈ ರೆಡಿಯಾಗಿದೆ. ಇದನ್ನು ನಾನು ಊಟದ ಜೊತೆಗೆ ತಿನ್ನಲಿಕ್ಕೆ ಅಂತೇಳಿ ರೆಡಿ ಮಾಡಿದ್ದೇನೆ. ಸ್ವಲ್ಪ ಉಪ್ಪು ಮೆಣಸೆಲ್ಲ ಸ್ವಲ್ಪ ಸ್ಟ್ರಾಂಗ್ ಮಾಡಿದ್ದೇನೆ. ಕುಚ್ಚಲಕ್ಕಿ ಗಂಜಿ ಊಟದೊಂದಿಗೆಲ್ಲ ಸೂಪರ್ ಆಗ್ತದೆ. ಮಕ್ಕಳಿಗೆಲ್ಲ ಅಂತಾದರೆ ಸಂಜೆ ಸ್ನ್ಯಾಕ್ಸ್ ಥರನೇ ಸ್ವಲ್ಪ ಲೈಟ್ ಮಾಡಿ ಕೊಡ್ಬೋದು. ಸ್ವಲ್ಪ ಉಪ್ಪು ಮತ್ತು ಮೆಣಸಿನ ಹುಡಿಯನ್ನು ಕಡಿಮೆ ಮಾಡಿ ಫ್ರೈ ಮಾಡಿ ಕೊಟ್ಟರೆ ಸಾಯಂಕಾಲಕ್ಕೆ ತಿಂಡಿಗೆ ಸಹ ತಿನ್ಬೋದು. ನಾನು ಊಟಕ್ಕೆ ಅಂತೇಳಿ ಮಾಡಿದ ಕಾರಣ ಸ್ವಲ್ಪ ಸ್ಟ್ರಾಂಗ್ ಆಗಿದೆ ಇದು. ಟೇಸ್ಟ್ ನೋಡುವ. ಸೂಪರ್ ಆಗಿದೆ. ಉಪ್ಪು, ಹುಳಿ, ಖಾರ ಎಲ್ಲ ಚಂದ ಎಳ್ಕೊಂಡು ಒಳಾಗಿದೆ. ಖಂಡಿತ ನೀವು ಸಹ ಇದನ್ನು ಒಮ್ಮೆ ಟ್ರೈ ಮಾಡಿ, ಹೇಗೆ ಆಗಿದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗುವ. ಬಾಯ್.